ಯಾರಿಗೆ ಯಾವ ಡೌಟು ಇಲ್ಲ, ನಾನೇ CM ಆಗಿ ಮುಂದುವರಿತೀನಿ ಅಂಥೇಳಿ CM ಸಿದ್ದರಾಮಯ್ಯನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. 5 ವರ್ಷ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ, ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಬೇಡ, CM ಕುರ್ಚಿ ಖಾಲಿ ಇಲ್ಲ ಅಂಥೇಳಿ ಎಲ್ಲ ಗೊಂದಲಗಳಿಗೆ ಸಿದ್ದರಾಮಯ್ಯ ಅವರು ಬ್ರೇಕನ್ನು ಹಾಕಿಬಿಟ್ಟಿದ್ದಾರೆ. ಈಗಾಗಲೇ CM ಆಕಾಂಕ್ಷಿಗಳ ಪಟ್ಟಿ ಕೂಡ ದೊಡ್ಡದಾಗ್ತಾ ಇತ್ತು. MB ಪಾಟೀಲರು ತಮ್ಮ ಆಸೆಯನ್ನು ಹೊರಹಾಕಿದ್ರು, ಸತೀಶ್ ಜಾರಕಿಹೊಳಿ ಅವರು, DK Shivakumar ಅವರು, ಪರಮೇಶ್ವರ್ ಸೇರಿದಂತೆ ಶಾಮನೂರು ಶಿವಶಂಕರಪ್ಪನವರು ಕೂಡ ಇವತ್ತು ಹೇಳಿದ್ರು, ನಾನು ಕೂಡ CM ರೇಸ್ನಲ್ಲಿದ್ದೀನಿ ಅಂತ ಹೇಳಿದ್ರು. ಇಳಿ ವಯಸ್ಸಿನಲ್ಲಿ ಒಂದಷ್ಟು CM ಆಕಾಂಕ್ಷಿಗಳು ಡೆಲ್ಲಿ ರನ್ನು ಕೂಡ ಮಾಡಿದ್ರು. ಆದರೆ ಆ ಎಲ್ಲ ಗೊಂದಲಗಳಿಗೆ ಸಿದ್ದರಾಮಯ್ಯನವರು ಪುಲಿಸ್ ಸ್ಟಾಪನ್ನು ಇಟ್ಬಿಟ್ಟಿದ್ದಾರೆ. ನಾನೇ CM ಆಗಿ ಮುಂದುವರಿತೀನಿ ಅಂತ ಹೇಳಿಕೆಯನ್ನು ನೀಡೋದ್ರ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಯಾರಿಗೂ ಯಾವ ಡೌಟು ಇಲ್ಲ, ನಾನೇ CM ಆಗಿ ಮುಂದುವರಿತೀನಿ ಅಂಥೇಳಿ ಸಿದ್ದರಾಮಯ್ಯ ಅವರು ಹೇಳಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿ ಇವತ್ತು ಮಾತನಾಡ್ತಾ ಇದ್ದರು. ಮಾತನಾಡುವಾಗ CM ಸ್ಥಾನದ ಕುರಿತಾಗಿ ನಡೀತಕ್ಕಂಥ ಚರ್ಚೆಗೆ ಅವರು ಈ ರೀತಿ ಪ್ರತಿಕ್ರಿಯೆಯನ್ನು ನೀಡಿರೋದು. ನಾನು CM ಸ್ಥಾನದ ಆಕಾಂಕ್ಷಿ ಎಂದು ಸಚಿವರು ನೀಡುತ್ತಿರುವ ಹೇಳಿಕೆಗೆ ಅವರು ಪ್ರತಿಕ್ರಿಯೆಯನ್ನು ನೀಡಿರ್ತಕ್ಕಂಥದ್ದು. ಯಾರು CM ಆಗ್ತೇನೆ ಅಂತ ಹೇಳಿಲ್ಲ, ಅದು ಅಲ್ಲದೆ CM ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ. ಹೀಗಿರುವಾಗ CM ಆಗುತ್ತೇನೆ ಅಂತ ಯಾರು ಯಾಕೆ ಹೇಳ್ತಾರೆ? ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಅಂತ ಹೇಳಿದ್ದಾರೆ. CM ಸ್ಥಾನಕ್ಕೆ ಆಕಾಂಕ್ಷಿ ಅಂತ ಹೇಳೋದು ಕುರ್ಚಿ ಖಾಲಿ ಇದ್ದಾಗ. ಸದ್ಯ CM ಕುರ್ಚಿ ಖಾಲಿ ಇಲ್ಲ, ಖಾಲಿ ಇದ್ದಾಗ ಹೇಳ್ತಿದ್ರು. ಅವರಿಗೆ ಯಾವ ಡೌಟು ಇಲ್ಲ, ನಾನೇ CM ಆಗಿ ಮುಂದುವರಿತೀನಿ ಅಂತೇಳಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯ. ರಾಜ್ಯದಲ್ಲಿ CM ಸ್ಥಾನಕ್ಕೆ ನಡೆಯುತ್ತಿರುವ ಪೈಪೋಟಿಗೆ ಈ ರೀತಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಈ ಹೇಳಿಕೆ ಬಹಳ ಮಹತ್ವವನ್ನು ಕೂಡ ಪಡೆದುಕೊಂಡಿದ್ದೆ. ಸಿದ್ದರಾಮಯ್ಯ ಆಪ್ತ ಬಳಗದವರೇ CM ಸ್ಥಾನಕ್ಕೆ ಹೆಚ್ಚಿನ ಬೇಡಿಕೆಯನ್ನು, ಹೆಚ್ಚಿನ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು. ಮುಡಾ ಹಗರಣ ಮುಂದಿಟ್ಟುಕೊಂಡು ಸಿದ್ದರಾಮಯ್ಯ ಅವರನ್ನು ಕೆಳಗೆ ಇಳಿಸ್ತೀವಿ ಎನ್ನುವ BJP ನಾಯಕರಿಗೂ ಕೂಡ ಇದು ನೇರ ಸಂದೇಶ ಅಂತಲೇ ಹೇಳಬಹುದು. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋದಿಲ್ಲ. ಬೇಕಾದರೆ ಕಾನೂನು ಹೋರಾಟವನ್ನು ಮಾಡಬಹುದು, ರಾಜೀನಾಮೆ ಕೊಡುವ ಮಾತು ಸುಳ್ಳು ಎಂಬ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯ ಅವರು ಹೇಳಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ನೂತನ CM ವಿಚಾರಕ್ಕೆ ಸಿದ್ದರಾಮಯ್ಯನವರು ಖಡಕ್ ಆದ ಒಂದು ಮಾತನ್ನು ಹೇಳಿದ್ದಾರೆ. ಬಹಳ ವಿಶೇಷ ಅಂತಲೇ ಹೇಳಬಹುದು. ಇದು ಮಹತ್ವ ಕೂಡ ಪಡೆದುಕೊಂಡಿದೆ. ಅದು ಅಲ್ಲದೆ ಕನಕಪುರ ಬಂಡೆಯನ್ನು ಕಟ್ಟಿಹಾಕಲು CM ಬಣದ ನಾಯಕರು ಈ ರೀತಿಯ ಪ್ರಯೋಗವನ್ನು ಮಾಡಿದ್ರ ಅನ್ನೋ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ.
Siddaramaiah ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ ಅನ್ನೋದು ಹಲವಾರು ನಾಯಕರ ಅಭಿಪ್ರಾಯ, ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರ ಅಭಿಪ್ರಾಯ ಇರ್ತಕ್ಕಂಥದ್ದು. ಒಂದು ವೇಳೆ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡಿ ಎನ್ನುವ ಸಂದೇಶವನ್ನು ಕೊಟ್ಟರೆ ಅಥವಾ ಮುಡಾ ಹಗರಣದಲ್ಲಿ ರಾಜೀನಾಮೆ ಕೊಡಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಸಿದ್ದರಾಮಯ್ಯ ಅವರಿಗೆ ಒದಗಿ ಬಂದರೆ ಸಿದ್ದರಾಮಯ್ಯ ಬಣದವರೇ ಮುಖ್ಯಮಂತ್ರಿ ಆಗಲಿ ಎನ್ನುವ ಉದ್ದೇಶವೋ ಅಥವಾ ಪಕ್ಷದಲ್ಲಿ DK Shivakumar ಒಬ್ಬರೇ ಅಲ್ಲ, ನಾವು ಕೂಡ ಇದೀವಿ ಎನ್ನುವ ಸಂದೇಶವನ್ನು ಕಳಿಸಿದರೋ ಗೊತ್ತಿಲ್ಲ. ಒಟ್ಟಿನಲ್ಲಿ CM ಕನಸು ಕಾಣುತ್ತಾ ಇರ್ತಕ್ಕಂಥ DK ಶಿವಕುಮಾರ್ಗೆ ಈ ರೀತಿಯ ಪ್ರಯೋಗ ಮಾಡಲಾಯಿತಾ ಎಂಬ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಅವರನ್ನು ಉಳಿಸಿಕೊಳ್ಳುವುದಕ್ಕೋ ಅಥವಾ ಸಿದ್ದರಾಮಯ್ಯ ಕೆಳಗೆ ಇಳಿದ್ರೆ ಅವರ ಬಣದವರೇ CM ಮಾಡುವುದಕ್ಕೋ ಎಂಬ ವಿಚಾರಗಳು ಕೂಡ ರಾಜಕೀಯದಲ್ಲಿ ಕೇಳಿ ಬರ್ತಾ ಇದೆ. ಮೇಲ್ನೋಟಕ್ಕೆ ನಾವು ಗಮನಿಸ್ತಾ ಹೋದರೆ ಕಾಂಗ್ರೆಸ್ನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿದ್ದಾರೆ ಅಂತ ಕಂಡು ಬರುತ್ತೆ. ಒಳೊಳಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ ಅನ್ನೋದು ಈ ಒಂದು ಘಟನೆಗಳು ಹೇಳ್ತವೆ. ಒಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಪೈಪೋಟಿ CM ಕುರಿತು ಚರ್ಚೆಗಳು ನಡೀತಾ ಇದೆ. ಒಂದು ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದರೆ CM ಯಾರಾಗ್ತಾರೆ? ಹೈಕಮಾಂಡ್ DK Shivakumar ಅವರತ್ತ ಬೆರಳು ತೋರಿಸುತ್ತಾ ಅಥವಾ ಸಿದ್ದರಾಮಯ್ಯ ಬಣದವರೇ CM ಆಗ್ತಾರಾ ಅನ್ನೋ ಒಂದು ಚರ್ಚೆಗೆ ಶೀಘ್ರದಲ್ಲೇ ಉತ್ತರ ಸಿಗುವ ಲಕ್ಷಣಗಳು ಕೂಡ ಇದೆ.